ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ, naveendesaikannadiga YouTube ಚಾನಲ್ಗೆ ಸ್ವಾಗತ. ನೀವೇನಾರು ಇದ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋತಿದ್ರಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲ ನಮ್ಮ ಪ್ರೀತಿಯ ಕನ್ನಡಿಗರಿಗೆ ಅಡ್ವಾನ್ಸ್ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂತ್ರಾಲಯಕ್ಕೆ ಬಂದಿದ್ದೀನಿ ನೋಡ್ರಿ ಒಂದ್ಸಲ ಮಂತ್ರಾಲಯ. ನೀವು ಅನ್ಕೊಳ್ಬೋದು ಎಷ್ಟು ಸಲ ಹೋಗ್ತೀರಾ ಮಂತ್ರಾಲಯಕ್ಕೆ ಅಂತ. ನಾನು ಜಾಸ್ತಿ ಬರ್ತೀನಿ ಹೋಗಿಲ್ಲ.
ಅಲ್ಲ, ನೀವು ಮಂತ್ರಾಲಯಕ್ಕೆ ಹೋಗಿರಿ, ಅದೆಲ್ಲ ಚಲೋನ, ದೇವ್ರ ದರ್ಶನಕ್ಕೆ ಹೋಗಿರಿ, ರಾಯರ ದರ್ಶನ ಮಾಡಿರಿ, ಎಲ್ಲ ಬರೋಬ್ಬರ ಐತಿ. ಆದ್ರೆ ಒಮ್ಮೆ ನಮ್ಮಲ್ಲ ಹಂಗ್ಯಾಕೆ ಹೆಂಗಸ್ರ ಗತೆ ಜಿಗ್ದಾಡತ್ತಿರದ? ಏನಾರ ಸಣ್ಣಗೆ ಮತ್ತೇನು ಚುಮ್ಮು ಚುಮ್ಮು ಅಂತ ಕಡಿಯಾಗದದ್ನ? ಹಂಗೇನಾರ ತ್ರಾಸ ಇದ್ರೆ ಅವ್ರು ಮತ್ತು ಗಜ್ಮಾ ಮುತ್ಯ ಅಂತ ಅದಾರು, ನಿಮಗೆಲ್ಲ ಸೊಲ್ಯೂಷನ್ ಹೇಳ್ಕೊಡ್ತಾರೆ. ಮತ್ತು ಅವ್ರು ಅದನ್ನು ಬಿಟ್ಟು ಹಂಗೆ ಹೆಣ್ಣಾಗ ಹೋಗುತ್ತೆ ಮಾಡಕ್ಕೆ ಹೋಗ್ಬೇಡ್ರಿ, ನಮಗದು ನೋಡೋಕ್ಕಾಗೋದಿಲ್ಲ. ಏನಾರ ಆದ್ರೆ ಹಂಗೆ ಪ್ರಾಬ್ಲಮ್ ಇದ್ರೆ ಹೇರ್ ಗಜ್ಮಾ ಮುತ್ಯಾರು ಬರ್ತಾರೆ ಹಂಗೆ.
ಹ್ಯಾಪಿ ದೀಪಾವಳಿ ಕಣೋ. ನಿನ್ನ ಅಕ್ಕನ್ ಸಡೆ, ನಿನ್ನ ಅಕ್ಕನ್ ಜಿಟ್ಟು, ನಿನ್ನ ಅಕ್ಕನ್ ಗಂಡ ಲೇ ಬಮೇದ.
ಥೂ, ಯಾವ ಗಂಟು ಬಿದ್ದಲಿ ಅವನು ಇನ್ಸ್ಟಾಗ್ರಾಮ್ ತೆಗಿಯೋಕೆ ನೀನ ಬರ್ತಿಲ್ಲ. ಏನೋ ಒಂದು ಸ್ವಲ್ಪ ಚಲೋ ಹುಡುಗಿ ಐತತ್ ನಾವು ನೋಡಕ್ಕೆ ಕೂತ್ರ ಅವನು ಒಡಕ್ಕೆ ಹಲ್ಲು ಮಾಡ್ಕೊಂಡು ಬಂದ ಬಿಡ್ತಿಲ್ಲ. ಹಲ್ಲು ಅಲ್ಲವ ಡ್ಯಾಶ್ ಮಸುಕ್ ಹಲ್ಲು ಆಗ್ಯಾವ. ನಡ್ಕಿನ ಡ್ಯಾಶ್ ನೀವು ತುಂಬ್ಕೊಂಬಿಡ್ರಪ್ಪ. ಅವನ ಹಲ್ಲು ಸರ್ಕಾರಿ ಪೈಖಾನಿಕಿತ್ತ ಹೊಲಸಿಗ ನೀನು ಹಲ್ಲರ ತಿಕ್ಕೋತಿ ಇಲ್ಲಿ. ಇನ್ನು ಅವ್ನು ಏನು ಗಂಟು ಬಿದ್ದರು ಥೂ, ನಾವು ಮೂಡ ಖರಾಬಾತ್ ನಂದು ಇವತ್ತು.
ಉತ್ತೋ ಅಪ್ಪೆ ಇತ್ತು ಇಪಿ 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 ಅಂತೆ.
ಏ ತಮ್ಮ, ಸಮಾಧಾನ ತಗೋನಿ, ಒಟ್ಟ ರೊಚ್ಚಿಗೆ ಹೇಳಕ್ ಹೋಗ್ಬೇಡ. ನೋಡು, ಆಕಿನ ಕಿಪ್ಪಿ ಕೀರ್ತಿನ ಕೇಳೋಣ, ಏನು ಮುತ್ತನ್ ಲವ್ ಮಾಡ್ತೇವೆ ನಿನ್ನ ಲವ್ ಮಾಡ್ತೇವೆ ಅಂತ ಕೇಳೋಣ. ನೀ ರೊಚ್ಚಿಗೆ ಅದು ಜಿಗಿದಾಡಕ್ಕೆ ಹೋಗ್ಬೇಡ, ಹಂಗೆ ನಮಗದು ಕಣ್ಣಾರೆ ನೋಡೋಕ್ಕಾಗೋದಿಲ್ಲ. ಮಕ ನೋಡೋದು ನಾವು ಅವನು ಏಲಿಯನ್ ಆಗಿ ಏಲಿಯನ್ ಸೊಳಗ ಕಣ್ಣಂಗೆ ಕಾಣತಿ. ಒಟ್ಟ ಹಂಗೆ ಜಿಗಿದಾಡಕ್ಕೆ ಹೋಗ್ಬೇಡ ನೀನು. ಒಂದು ಸ್ವಲ್ಪ ಕೂತು ಮಾತಾಡಿ ಎಲ್ಲ ಬಗೆಹರ್ಸುನ್ ತಗೋ, ಯೋಚನೆ ಮಾಡಬೇಡ. ಮತ್ತು ಹಾಂ ಹಾಂ ನೀ ಹಂಗೆ ಮಾಡೋದು ನೋಡಿ ನಾವು ಅವ್ನು ಏನಾಗೈತಪ್ಪ, ಹೆಂಗೆ ಪೀಡ್ಸ್ ಗೀಡ್ಸ್ ಬಂದೈತತ್ ನಾವು ಕೈಯಾಗ ಕೆಬ್ಬಣ ಹಿಡ್ಕೊಂಡ್ ಬರೋದಾಗ್ಬೇಡ. ಮತ್ತು ಸಮಾಧಾನ ತಗೋ, ಸಮಾಧಾನ.
ಇವತ್ತು ಎಕ್ಸಾಮು, ಹೋಗಕ್ಕೆ ಮನ್ಸಿಲ್ಲ ಧನು.
ನೋಡ್ಲೆ ತಮ್ಮ, ನಿನಗೆ ಎಕ್ಸಾಮ್ ಹೋಗಕ್ಕೆ ಮನಸ್ಸಿಲ್ಲ ಅಂದ್ರೆ ಯಾವ್ದಾರ ಹೊಲಕ್ಕೆ ಹೋಗಿ ಶೇಂಗಾರ ಹರಿ, ಅಲ್ಲಿ ನಿನಗೆ ಪಗಾರ ಕೊಡ್ತಾರೆ. ಅದನ್ನ ಬಿಟ್ಟು ಇಲ್ಲಿ ಬಂದು ಹೆಣ್ಣಾಗತ್ತೇನೆ ಅಂತ ನಂಗೆ ಎಕ್ಸಾಮ್ ಹೋಗಕ್ಕೆ ಮನಸ್ಸೇ ಇಲ್ಲ ಅಂದ್ರೆ ನಾವೇನು ಮಾಡೋಣ? ನೀನು ಇಂಥವೆಲ್ಲ ಆಕಾರಗಳು ನಮಗೆ ಈ ಕಣ್ಣಲ್ಲೇ ನೋಡೋಕ್ಕಾಗೋದಿಲ್ಲ. ಇನ್ಸ್ಟಾಗ್ರಾಮ್ಗೆ ಬೇಸರ ಆಗಿಬಿಟ್ಟು ನೋಡಿ ನೀ. ಥೂ, ನಾವು ನಡಿ.
ಇನ್ಸ್ಟಾಗ್ರಾಮ್ನಾಗ ನೀ.
ಅವನು ಹಂಗೆ ಯಾಕ್ಲೇ ತಮ್ಮದ ಬೆದಿಗೆ ಬಂದಿದ್ದು ಹ್ಞೂ ತೊಗೊಂಡು ಮಾಡ್ತಿರ್ತಲ್ಲ, ಮೇ ಮಾಡ್ಕೋತ ಹಂಗೆ ಮಾಡತ್ತಿಲ್ಲ. ನೀ ಏನು ಮಾತಾಡೋದು ನಮ್ಗೆ ಅರ್ಥ ಆಗೋತದ. ಬಂದು ಹಿಂಗೆ ಹಿಂಗೆ ರೊಕ್ಕ ಹಾರ್ಸ್ಕೊತ ಮಾತಾಡ್ರಿ, ನಾವೇನು ಮಾಡ್ಬೇಕು? ನಮಗೆ ಒಂದ ಅರ್ಥ ಆಕೈತೆ ಅದ್ರಾಗ ನೀ. ಏ ತಂಗಿ, ನಿನಗೆ ಒಂದ ಮಾತನ್ನ ಹೇಳ್ಬೇಕಂದ್ರೆ ಮುಗನ್ಯಾಗ ಬಟ್ ಹಾಕೋಬೇಡ. ಆ ಗೊಂಜಾಳ ತಲೆ ದಿಂಡಿರ್ತಾವಲ್ಲ, ಅವ್ನು ಸೇರ್ಸ್ಕೊಂಬಿಡು. ಅವನು ನಡ ಉಸಲು ಕಟ್ಟಾರ ಆಗಿ ಸೈತ್ರ ಅವ್ನು ಏನು ಬೆನ್ನ ಹತ್ತಿರಪ್ಪ ನಮಗೆ. ಇಂಥವೇನು ಮುಗಣೆ ಹಾಕೋದಿನ್ನ ಟ್ರೆಂಡ ಮಾಡ್ತೀರಿ ಅವತ್ತಿನ ಎಲ್ಲರೂ ಕೂಡಿ ಮಾಡಿ. ನಾವು ಯಾವ ಬಾಂಡ್ಲಿ ಇದ್ದ ಅವ ಮಾಡಿದ, ಈಗ ನೀ ಮಾಡತ್ತಿ ತೂ. ನಿಮ್ಮ ನೋಡೋಕ್ಕಾಗ್ಬಾರ್ದು ನಮಗವನ್ನೆಲ್ಲ. ಏನು ಮುಗನ್ಯಾಗ ಬಟ್ಟೆ ಹಾಕಿ ತಿರ್ಗಾಡ್ಸ್ಕೋದು ವಿಡಿಯೋ ಮಾಡತ್ತಿರೋ ಥೂ. ಚೇಂಜ್ ಆಗಿರ್ಲಿ, ಚಿಲ್ಲರ್ ಸೋಮಕ್ಳ ಗತೆ ಮಾಡಕ್ಕೆ ಹೋಗ್ಬೇಡಲ್ಲ, ಚೇಂಜ್ ಆಗ್ರಿ. ಹೌದು ಮಾರಾಯ, ಅವನು ಜೀವನದಾಗ ಒಂದು ಚಲೋ ಕೆಲಸ ಮಾಡತ್ತಿ, ಸತ್ತವ್ರಿಗೆ ಹೆಗಲು ಕೊಡೋದು ಭಾರಿ ಬೆಸ್ಟ್ ಕೆಲಸ ಅದ. ಅವನವನು ಅದನ್ನು ವಿಡಿಯೋ ಮಾಡತ್ತಿಲ್ಲ ನೀ. ಪಾಪ ಅವ್ರು ಸತ್ತಾಗರ ನೆಮ್ಮದಿಲೇ ಹೋಗ್ಲಿ ಬಿಡು, ಇದ್ದಾವಂತ ನೆಮ್ಮದಿ ಇರಂಗಿಲ್ಲ ಮನುಷ್ಯಾಗ. ಸತ್ತ ಮೇಲಾರ ಸ್ವಲ್ಪ ನೆಮ್ಮದಿಲೇ ಕಳಿಸ್ರೋ ಮಾರಾಯ. ಅವನವನು ಸತ್ತಾಗ ಹೊತ್ಕೊಂಡು ಹೋಗೋ ಸದ್ಯಕ್ಕೆ ವಿಡಿಯೋ ಮಾಡಕತ್ತಿರು, ಏನು ಮನುಷ್ಯರಾದ್ರಪ್ಪ. ಈ ರೀಲ್ಸ್ ಒಂದು ಅವನವನು ಹಡ ಎಲ್ಲರನ್ನೂ ಕೆಡಿಸ್ತು ನೋಡಿದ್ರು. ಸತ್ತಾಗ ವಿಡಿಯೋ ಮಾಡೋದು, ಹೇಲಾಗುತ್ತಾ ವಿಡಿಯೋ ಮಾಡೋದು, ಹೂಸ್ ಬಿಡೋದು ವಿಡಿಯೋ ಮಾಡೋದು, ಸುಂಬಳ ತಿನ್ನೋದು ವಿಡಿಯೋ ಮಾಡೋದು, ಏನು ಕೂಡ್ರಲ್ಲಿ ಅವನು ಪಕ್ಕ ನಮ್ಮ ದೇಶ ಹಾಳಾಗೋದು ಗ್ಯಾರಂಟಿನ ನಿಮ್ಮಂಥವ್ರೆಲ್ಲ ಕೂಡ್ರೆ.
ನಮ್ಮ ಮಾಲಿಗೇನು ಸೆಂಟ ಬೆಲೆ ಅದನ.
ಇವತ್ತು ಸ್ವಾತಿ ಬರ್ತ್ಡೇ, ವಿಶ್ ಮಾಡ್ಲಾ? ಹಲೋ,
ಯಾರು?
ಶರತ್.
ಯಾವ ಶರತ್?
ನೋಡಪ್ಪ ದೋಸ್ತ, ನೀ ಶರತ್ ಅದೀವೋ ಶರ್ಬತ್ ಅದೀವೋ ಯಾವ ದೇವ್ರಿಗೆ ಗೊತ್ತು. ಮೊದಲಂದ್ ಕೈಯಾಗ ಫೋನ್ ಹಿಡ್ಕೊಂಡು ಮಾತಾಡು, ಬ್ಯಾಕ್ ಕವರ್ ಹಿಡ್ಕೊಂಡು ಹಲೋ ನಾನು ಶರತ್ ಅಂದ್ರೆ ಏನದ? ಏನು ಮಂದಿ ಕಿವ್ಯಾಗ ಏನು ಹೂವು ಇಡ್ಬೇಕಂತ ಮಾಡಿವ ಹೆಂಗೇನೆ? ನೋಡಾರೇನು ಕಿವ್ಯಾಗ ಹೂವು ಇಟ್ಕೊಂಡು ಕೂತಿರ್ತಾವ ಮಾಡ್ರು. ನೋಡಿರ ಸ್ವಲ್ಪ ನಂಬುವಂಗೆ ಮಾಡ್ಬೇಕು, ಗೊತ್ತಾಯ್ತಿಲ್ಲ? ನೆಕ್ಸ್ಟ್ ಟೈಮ್ನಿಂದ ಕೈಯಾಗ ಫೋನ್ ಹಿಡ್ಕೊಂಡು ಮಾತಾಡ.
ಏನೇನ ನಡೆದಿಲ್ಲ ಹತ್ತೂರು ಹನುಮಪ್ಪನಂಗ.
ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ.
ನೋಡ್ರಪ್ಪ ದೋಸ್ತುಗಳ, ಇಂಥವ್ರು ಇರ್ತಾರೆ. ಏನು ಮಾಡ್ತೀರಿ? ಮನ್ಯಾಗ ಅವ್ರ ಅಪ್ಪ ಅವ್ವ ಇವ್ರನ್ನ ಹಾಸ್ಟೆಲ್ಗೆ ಎದಕ್ಕೆ ಹಚ್ಚಿರ್ತಾರಂದ್ರೆ ಹಾಲು ಕುಡ್ದು ಸಾಲಿಗೆ ಹೋಗಾರತ್ ಮಾಡಿರ್ತಾರೆ ಅವ್ರು. ಇವ್ರ ಹೇಳ್ತಿಂದ ಹರಿಗಾಡ್ತಂದ್ರೆ ಯಾರು ಏನು ಮಾಡಕ್ಕೆ ಬರ್ತೈತಿ? ಅವ್ರು ನಮ್ಮ ಮಕ್ಳು ಕೂತು ಅಭ್ಯಾಸ ಮಾಡಿ ಅವ್ನು ಏನು ಕ್ಲಾಸಿಗೆ ಟಾಪರ್ ಬರ್ತಾರಂತ ಅವ್ರು ತಿಳ್ಕೊಂಡಿರ್ತಾರೆ. ಇವ್ರು ನೋಡ್ರೆ ಇಂಥವು ಮಾಡ್ಕೋತ ಅಡ್ಡಾಕತ್ ಬಿಡ್ತಾರೆ. ಆಕೆ ನೋಡಕ್ಕೆ ಮಿಡಲ್ ಇದ್ದಕ್ಕೆ ಮಿಡಲ್ ಫಿಂಗರ್ ತೋರ್ಸತ್ತಾಳ ಹಿಂಗದ. ಕರಿಮಂಗೆ ಇದ್ದಂಗೆ ಅದಿ, ಎದಕ್ಕೆ ಬೇಕು ನಿನಗೆ? ಏ ನಿನ್ನ ಹುಚ್ಚಿ, ಹೋಗಿ ಅಭ್ಯಾಸ ಮಾಡೋಗ.
ಉಚ್ಚಿ ಕುಡಿಯೋರು ಉಚ್ಚಿ ಕುಡ್ರಿ, ನೀರ್ ಕುಡಿಯೋರು ನೀರ್ ಕುಡ್ರಿ, ಮಾನ್ಕೆ ತಿನ್ನೋರು ಮಾನ್ಕೆ ತಿನ್ರಿ, ನಮ್ಗೆ ತುಣ್ಣಿ.
ರೂಪನ್ ಲವ್ ಮಾಡೋಣ ಅಂದ್ರೆ ನನ್ನ ಹತ್ರ ರೂಪನೇ ಇಲ್ಲ. ಇನ್ನು ಪವಿತ್ರನ್ ಲವ್ ಮಾಡೋಣ ಅಂದ್ರೆ ನಾನು ಪವಿತ್ರವಾಗೇ ಇಲ್ಲ. ಇನ್ನು ನಿರ್ಮಲನ್ ಲವ್ ಮಾಡೋಣ ಅಂದ್ರೆ ನನ್ನ ಮನ್ಸು ನಿರ್ಮಲವಾಗೇ ಇಲ್ಲ.
ನೋಡ್ ದೋಸ್ತ, ರೂಪಾನೂ ಇಲ್ಲಂತಿ ಪವಿತ್ರನೂ ಇಲ್ಲಂತಿ. ನಿನಗೆ ಅಗ್ದಿ ಬೆಸ್ಟ್ ಸೊಲ್ಯೂಷನ್ ಏನಪ್ಪಾ ಅಂತಂದ್ರೆ ಬಾವ ಸುಳಿ ಮಗ ಯಾಕೆ ಸತ್ತು ಬಿಡು. ಹೆಂಗೂ ನೋಡಕ್ಕೆ ಬಾವನ ಗತೆನ ಅದಿ, ಹಂಗೆ ಸತ್ತು ಬಿಡು. ಎದಕ್ಕೆ ತಲೆ ಕೆಡಿಸ್ಕೋತಿ? ರೂಪಾನು ಬೇಡ ಪವಿತ್ರನೂ ಬೇಡ, ಆರಾಮ್ ಜಾಲಿ ಜಾಲಿ ಎಲ್ಲ ಖಾಲಿ ಅಂತ ಹೋಗ್ಬಿಡ್ದು.